Hello friends, good morning ಎಲ್ರಿಗೂ. Welcome back to my channel JVSC vlogs. ಇವತ್ತು ಗುರುವಾರ. ಬಾಗಿಲಿಗೆ ಕಸ ಎಲ್ಲ ಹೊಡೆದು ರಂಗೋಲಿ ಹಾಕಿ ಬಂದೆ. ಹಾಗೆ ನೋಡ್ರಿ, ಇವತ್ತು ಸೊಪ್ಪು ಬೇಳೆ ಸಾರು ಮಾಡೋಣ ಅಂತ ಹೇಳಿ ಇವತ್ತು ರೊಟ್ಟಿ ಹಾಗಲಕಾಯಿ ಪಲ್ಯ ಬೆಳಗ್ಗೆ ತಿಂಡಿಗೆ. ಈಗ ಹಾಗಲಕಾಯಿ ಪಲ್ಯ ಮಾಡಬೇಕು. ಬೇಳೆ ನೆನೆ ಹಾಕೀನಿ, ಹಾಗೆ ಹುಣಸೆ ಹಣ್ಣು ನೆನೆ ಇಟ್ಕೊಂಡಿನಿ ಎರಡಕ್ಕೂ. ಸಾಂಬಾರಿಗೆ ಸೊಪ್ಪು ಬೇಳೆ ಸಾಂಬಾರು ಇವತ್ತು ಸ್ವಲ್ಪ ನೀರು ಹಾಕಿ ತೊಳಿಬೇಕು. ಇವನ್ನ ತೊಳೆದು ಸೊಪ್ಪನ್ನು ತೊಳೆದು ಹಾಕಿ ಮತ್ತು ಇದನ್ನ ಸ್ವಲ್ಪ ಮಸಾಲೆ ಹುರಿದು ಹಾಕ್ತೀನಿ. ಏನಿಲ್ಲ, ಈರುಳ್ಳಿ, ಟೊಮೆಟೊ ಹಣ್ಣು, ಹಸಿ ಕಾಯಿ ತುರಿ ಹಾಕ್ತೀನಿ. ಹಾಗೆ ಒಂದು ಸ್ವಲ್ಪ ಕಡಲೆಬೇಳೆ ಹಾಕ್ತೀನಿ, ಟೇಸ್ಟ್ ಭಾಳ ಬರ್ತೈತಿ ಅಂತ ಹೇಳಿ ಹಾಕ್ತೀನಿ. ಇದು ಮೂಲಂಗಿ, ಮೂಲಂಗಿ ಕೂಡ ಇದರಲ್ಲೇ ಹಾಕ್ಬಿಡ್ತೀನಿ. ಆಮೇಲೆ ಒಂದು ಒಗ್ಗರಣೆಗೆ. ಹಂಗೆ ನೋಡಿರಿ, ಕ್ಯಾರೆಟು ಸೌತೆಕಾಯಿ ಇದ್ರೇ ಚೆನ್ನಾಗಿ ಆಕತಿ ರೊಟ್ಟಿಗೆ. ಹಾಗಾಗಿ ನಾನು ಆ ಕಡೆ ಇಟ್ಕೊತೀನಿ ನೋಡಿರಿ. ಮೊಸರು ಹೆಪ್ಪ ಹಾಕಿದ್ದೆ ರಾತ್ರಿ, ಮೊಸರು ಆಗೇ ಇಲ್ಲ ಅದು. ರಾತ್ರಿದು ಅನ್ನ ಉಳ್ದೈತಿ. ಈಗ ನೋಡಿರಿ, ಹೊರಗಡೆ ತೋರಿಸ್ತೀನಿ ನಿಮಗೆ, ಕಿಟಕಿ ಕಿಂಡೇಲಿ ತೋರಿಸ್ತೀನಿ ನೋಡಿರಿ ವಾತಾವರಣ ಹೆಂಗೈತಿ ಅಂತ. ಹೊರಗೆ ಮಳೆ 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 ಬರ್ತಾ ಐತಿ. ರಾತ್ರೆಲ್ಲನೂ ಮಳೆ ಬಂದೈತಿ. ಓಕೆ ನೋಡ್ರಿ, ಮಲ್ಲಿಗೆ ಹೂವು ಮರಕ್ಕೆ ಬಂದವಲ್ಲಿ. ಹೆಂಗೆ ಕಾಣ್ತೈತಿ ವಾತಾವರಣ ಹೊರಗಡೆಗೆಲ್ಲ. ಇದು ಐತಲ್ಲ, ಏನು ಮಾಡೋದಂಗೆ ಆಗೈತಿ. ಹಂಗಾಗಿ ಒಳಗಡೆ ಇಷ್ಟು ಕತ್ಲ ಅದನ್ನ ಕತ್ಲ ಕತ್ಲ ಅನ್ನಿಸ್ತೈತಿ. ನಮಗೆಲ್ಲ ಏನು ಹಂಗೆ ಅನ್ಸಲ್ಲ, ಆದ್ರೆ ನೋಡೋಕೆ ಸ್ವಲ್ಪ ಕತ್ಲ ನೋಡ್ರಿ. ಅಲ್ಲೇ ಅಲ್ಲೇ ಬಟ್ಟೆಗಳೆಲ್ಲ ತೆಗ್ದಿಲ್ಲ ಇನ್ನು. ಬೆಳಗ್ಗೆ ಎದ್ದು ಒಂದು ಹುರುಪೆಲ್ಲ ಕ್ಲೀನ್ ಮಾಡ್ಬೇಕಲ್ಲ, ಹಂಗಾಗಿ ಬರ್ರಿ ಇವತ್ತಿನ ರುಟೀನ್ ಬ್ಲಾಗ್ ಹೆಂಗೆಲ್ಲ ಇರ್ತೈತಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ಓಕೆ, ರೊಟ್ಟಿ ಹಾಗಲಕಾಯಿ ಪಲ್ಯ ಮಾಡ್ತೀನಿ, ಸೊಪ್ಪು ಬೇಳೆ ಸಾರು ಮಾಡ್ತೀನಿ. ಸ್ವಲ್ಪ ಕೊಬ್ಬರಿ ಅದೆಲ್ಲ ಹಾಕಿ ರುಬ್ಬಿ ಹಾಕಿ ಮಾಡಿದ್ರೆ ಸ್ವಲ್ಪ ಚೆನ್ನಾಗಿ ಆಕತಿ. ಬನ್ನಿ.
ಓಕೆ ನೋಡ್ರಿ, ಸಾಂಬಾರಿಗೆಲ್ಲ ನಾನು ಅದನ್ನ ಹುರ್ಕೊಂಡೆಲ್ಲ, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಟೊಮೆಟೊ ಹಣ್ಣು ಅದನ್ನೆಲ್ಲ ಹುರಿದ್ನೆಲ್ಲ, ಸ್ವಲ್ಪ ಕಡಲೆಬೇಳೆ ಕೂಡ ಹಾಕಿದ್ದೆ ನಾನು. ಸ್ವಲ್ಪ ಟೇಸ್ಟ್ ಚೆನ್ನಾಗಿ ಆಕತಿ ಅಂಥೇಳಿ ಅದನ್ನು ಮಿಕ್ಸಿ ಮಾಡಿ ಆ ಒಂದು ಸಾಂಬಾರು ಕುದೀತಾ ಇತ್ತಲ್ಲ, ಅದಕ್ಕೆ ಹಾಕಿದೆ. ಆಮೇಲೆ ನೋಡಿರಿ, ಸಾಂಬಾರು ಕುದಿಯೋದಕ್ಕೆ ಸ್ಟಾರ್ಟ್ ಆಯ್ತು. ನಾನಿವತ್ತು ಕುಕ್ಕರಲ್ಲಿ ಬ್ಯಾಳೆ ಬೇಯಿಸಿದ್ನೆಲ್ಲ, ಅದ ಬ್ಯಾಳೆ ಸೊಪ್ಪಿಗೆ ನಾನು ರುಬ್ಬಿರೋ ಮಸಾಲೆನ ಹಾಕಿ ಕುದಿಸ್ತಾ ಇದ್ದೀನಿ. ಹಾಗೆ ನೋಡಿರಿ, ಪಕ್ಕದಲ್ಲಿ ಒಂದು ಪಾತ್ರೆ ಇಟ್ಕೊಂಡನಿ. ಇದು ಪಲ್ಯ ಮಾಡಬೇಕಿತ್ತು, ಅದ್ರಾಗೆ ನೆಕ್ಸ್ಟ್ ಪಲ್ಯ ಮಾಡೋಣ ಅಂತ ಹೇಳಿ ಮೊದಲಿಗೆ ಸಾಂಬಾರಿಗೆ ಒಂದು ಒಗ್ಗರಣೆ ಕೊಟ್ಬಿಡೋಣ ಅಂತ ಹೇಳಿ ಅದೇ ಪಾತ್ರೆಯಲ್ಲಿ ನಾನು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಎಲ್ಲ ಹಾಕಿ ಈಗ ಸಾಂಬಾರಿಗೆ ಒಂದು ಸ್ವಲ್ಪ ಒಗ್ಗರಣೆ ಮಾಡ್ತಾ ಇದ್ದೀನಿ. ಅದೇ ಪಾತ್ರೆಯಿಂದನೇ ಸ್ವಲ್ಪ ಒಗ್ಗರಣೆ ಹಾಕಿದೆ. ಹಾಕಿ ಮತ್ತು ಅದೇ ಪಾತ್ರೆಯಲ್ಲಿ ನಾನು ಪಲ್ಯಕ್ಕೂ ಕೂಡ ಒಗ್ಗರಣೆ ಹಾಕಿದೆ. ನೀವಿಲ್ಲಿ ನೋಡ್ಬೋದು, ಕುಕ್ಕರಲ್ಲೇ ಇವತ್ತು ಸಾಂಬಾರು ಮಾಡಿಬಿಟ್ಟೆ. ಕುಕ್ಕರೇನಂತ ಏನು ದೊಡ್ಡದಿಲ್ಲ, 2 ಲೀಟ್ರಿನ ಕುಕ್ಕರು. ನಮಗೆ ಒಂದು ದಿನಕ್ಕೆ ಮಧ್ಯಾಹ್ನ ಮತ್ತು ರಾತ್ರಿ ಊಟಕ್ಕೆ ಇನ್ನೂ ಇಷ್ಟು ಸಾಂಬಾರಾಗಿನೂ ಉಳಿತೈತಿ. ನೋಡಿರಿ, ಸಾಂಬಾರು ಚೆನ್ನಾಗಿ ಕುದೀತಾ ಐತಿ. ಹಾಗೆ ನೋಡಿರಿ, ಅಡುಗೆ ಏನೆಲ್ಲ ಮಾಡೀನಿ ಅಂತ ತೋರಿಸ್ತೀನಿ. ಹಾಗಲಕಾಯಿ ಪಲ್ಯ, ಹಾಗೆ ಕುಕ್ಕರಲ್ಲೇ ಮಾಡಿರುವಂಥ ಸಾಂಬಾರು, ಸ್ವಲ್ಪ ಬೇಳೆ ಹಾಕಿ ಒಂದು ಮಸಾಲೆ ಅಂತ ಹಾಕಿದೆ, ತುಂಬಾ ಚೆನ್ನಾಗಾಗಿತ್ತು. ಮತ್ತು ಈ ಕಡೆ ಹಾಲು ಕಾಯೋದಕ್ಕೆ ಇಟ್ಟಿದ್ದೀನಿ. ಹಾಗೆ ರೊಟ್ಟಿ ಮಾಡೋಣ ಅಂತ ಜಿಗಿಟಿಗೆ ಜಿಗಿಟು ಮಾಡಿ ಎಲ್ಲ ರೆಡಿ ಮಾಡಿ ಕೆಳಗಿಟ್ಕೊಂಡೀನಿ. ರೊಟ್ಟಿ ಎಲ್ಲ ಆದಮೇಲೆ ಪದೇ ಪದೇ ರೊಟ್ಟಿ ಮಾಡೋದನ್ನು ನಾನು ತೋರಿಸೋದಿಲ್ಲ. ಹಾಗೆ ನಾನು ಕೂಡ 2 ರೊಟ್ಟಿ, ಹಾಗಲಕಾಯಿ ಪಲ್ಯ, ತುಪ್ಪ ಹಾಕ್ಕೊಂಡು ತಿಂತಾಯಿದ್ದೀನಿ. ಹಾಗಲಕಾಯಿ ಪಲ್ಯ ಮಾಡಿದ್ರೆ ಕಂಪಲ್ಸರಿ ತುಪ್ಪ ಇರಲೇಬೇಕು. ತುಪ್ಪಿದ್ರೆ ಹಾಗಲಕಾಯಿ ಪಲ್ಯ ಇರ್ಬೇಕು ಅನ್ನಂಗೆ ಮಾಡಿರ್ತೀನಿ ನಾನು. ಯಾಕಂದರೆ ಅದಕ್ಕೆ ತುಪ್ಪ ಹಾಕೊಂಡು ತಿಂದ್ರೇ ರುಚಿ ಆಗೋದು. ಹಾಗೆ ನಾನು 2 ರೊಟ್ಟಿ ತಿಂದು ಟೀ ಮಾಡ್ಕೊಂಡು ಕುಡಿದು ಆಮೇಲೆ ಗ್ಯಾಸಿನ ಕಟ್ಟೆ ಎಲ್ಲ ಕ್ಲೀನ್ ಮಾಡಿದೆ. ಆದರೂ ನೋಡಿರಿ, ಪಾತ್ರೆ ಡಬ್ಬಿಗಳನ್ನೆಲ್ಲ ಕೆಲವೊಂದು ತೊಳೆದು ಹಾಕಿದ್ದೆ, ಉಂಡೆ ಹಾಕಿಟ್ಟವು ಅವು ತೊಳೆದಿಟ್ಟೆ. ಓಕೆ, ನೆಕ್ಸ್ಟ್ ಡೇ ಕಂಟಿನ್ಯೂಷನ್ ಆಗ್ತೈತಿ ಈ ವ್ಲಾಗು. ಗುಡ್ ಮಾರ್ನಿಂಗ್ ಎಲ್ರಿಗೂ. ಇದು ಶುಕ್ರವಾರ. ಹಾಗೆ ದಿಡೀರ್ನ ನಾವು ಎಲ್ಲಿಗೆ ಹೊರಟ್ವಿ ಅಂತ ನಾನು ಈಗ ನಿಮಗೆ ಹೇಳ್ತೀನಿ. ಗುರುವಾರ ನಾನು ಏನಿಲ್ಲ, ನಾರ್ಮಲಾಗಿ ಕೆಲಸ ಮಾಡ್ಕೊತ ಇದ್ದೆ. ಎಲ್ಲ ಆರಾಮಾಗಿ ರೊಟ್ಟಿ ಗಿಟ್ಟಿ ಮಾಡಿ, ಪಾತ್ರೆ ಬಟ್ಟೆ ನಿಧಾನಕ್ಕೆಲ್ಲ ಕೆಲಸ ಮಾಡಿಕೊಂಡೆ. ಆದರೆ ದಿಡೀರ್ನ ಮಾತಾಡಿಕೊಂಡು ಒಂದೇ ಸಲಿಗೆ ನಾವು ಡಿಸೈಡ್ ಮಾಡಿದ್ವಿ, ಎಲ್ಲಿಗೆ ಗೋಕರ್ಣ ಹೋಗೋಣ ಅಂತ ಹೇಳಿ ಹೋಗ್ತಾ ಇದ್ದೀವಿ. ಈಗ ನೋಡ್ಬೋದು ಕ್ಲೈಮೇಟ್ ಎಷ್ಟು ಚೆನ್ನಾಗಿದೆ ಅಂತ. ಅಲ್ಲಿ ಮಳೆ ಜೋರು ಬರ್ಬೋದೇನೋ ಅಂತ ಅಂದ್ಕೊಂಡು ಹೋದ್ವಿ. ಆದರೆ ಮಳೆ ಬರ್ತಿತ್ತು, ಸ್ವಲ್ಪ ಹೊತ್ತು ಸ್ವಲ್ಪ ಹೊತ್ತು ಬಿಡ್ತಿತ್ತು, ಆ ರೀತಿ ಇತ್ತು. ಒಂದು ಸ್ವಲ್ಪ ಹೊತ್ತು ಬಿಸಿಲು ಬೀಳ್ತಾಯಿತ್ತು, ಮತ್ತು ಸ್ವಲ್ಪ ಹೊತ್ತು ಮಳೆ ಬರ್ತಾಯಿತ್ತು, ಈ ರೀತಿ ಇತ್ತು. ಮಧ್ಯಾಹ್ನ ಸ್ವಲ್ಪ ಕಡಿಮೆನೇ ಇತ್ತು. ಹಾಗೆ ನಾವು ಗೋಕರ್ಣಕ್ಕೆ ಹೊಂಟ್ವಿ. ಮಹಾಬಲೇಶ್ವರ ಸ್ವಾಮಿ ದರ್ಶನ ಮಾಡಿಕೊಂಡು ಬರೋಣ ಅಂತ ಹೇಳಿ. ಲಾಸ್ಟ್ ಟೈಮ್ ಹೋದಾಗ ನಮಗೆ ದರ್ಶನ ಆಗಿರಲಿಲ್ಲ.
ಹಾಗಾಗಿ ಈ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಮತ್ತೆ ಗೋಕರ್ಣದ ಕಡೆ ಹೊರಟ್ವಿ. ಒನ್ ಡೇ ಹಾಗೆ ಇದ್ದಕ್ಕಿದ್ದಾಗೆ ಮಾತಾಡಿಕೊಂಡು ಡಿಸೈಡ್ ಮಾಡ್ಕೊಂಡ್ವಿ. ನೋಡ್ಬೋದು ಘಾಟಿ ಅಲ್ಲಿ ಕೂಡ, ಎಲ್ಲಿ ಸಿರ್ಸಿಯಿಂದ ಹೋಗ್ತೀವಲ್ಲ, ಇಲ್ಲಿಂದ ನಮ್ಮೂರಿಂದ ಸಿರ್ಸಿ, ಸಿರ್ಸಿಯಿಂದ ಗೋಕರ್ಣ, ಸಿರ್ಸಿಯಿಂದ ಹೋಗುವಂಥ ಈ ಒಂದು ಘಾಟ್ ಸೆಕ್ಷನ್ ಇದು. ನೀವು ನೋಡ್ಬೋದು ಮಳೆ ಬರ್ತಾ ಐತಿ ಈಗ. ಫಸ್ಟು ಮಳೆ ಇರಲಿಲ್ಲ, ಮೋಡ ಕವಿದ ವಾತಾವರಣ ಇತ್ತು. ಅದಾದಮೇಲೆ ನೋಡ್ರಿ ಹೋಗ್ತಾ ಹೋಗ್ತಾ ಇದು ಸಿರ್ಸಿಯಿಂದ ಗೋಕರ್ಣಕ್ಕೆ ಹೋಗುವಂಥ ಒಂದು ದಾರಿ. ಹಾಗೆ ಬಂದ್ವಿ, ಗೋಕರ್ಣಕ್ಕೆ ಬಂದು ರೂಮನ್ನು ಮಾಡಿದ್ವಿ. ನೀವು ಇಲ್ಲಿ ನೋಡ್ಬೋದು, ರೂಮಿಂದು ಹೋಮ್ ಟೂರ್ ಮಾಡ್ತಾ ಇದ್ದೀನಿ. ತ್ರಿಬಲ್ ಬೆಡ್ ಇರುವಂಥ ಒಂದು ರೂಮನ್ನು ನಾವು ತೊಗೊಂಡ್ವಿ, AC room. ಇಲ್ಲ ಅಂದರೂ ಆ ರೇಟಿಗೆ AC ಬಂದೇ ಬರ್ತೈತಿ. AC room ತೊಗೊಂಡ್ವಿ. ಹಾಗೆ ನೀವು ನೋಡ್ಬೋದು, ಇದು ಬಾತ್ರೂಮು, ಒಂದು ದೊಡ್ಡ ಮಿರರ್ ಕೊಟ್ಟಾರಲ್ಲಿ. ಹಾಗೆ ಒಂದು ದೊಡ್ಡ ವಿಂಡೋ ಐತಿ ಎದುರುಗಡೆ. ತೋರಿಸ್ತೀನಿ ನಾನು ನಿಮಗೆ. ಬಾತ್ರೂಮು ಎಲ್ಲ ಚೆನ್ನಾಗಿತ್ತು, ಪರವಾಗಿಲ್ಲ, ಚೆನ್ನಾಗಿತ್ತು. ನೋಡಿರಿ, ಇದು ಬಾತ್ರೂಮು, ಟಾಯ್ಲೆಟ್, ಹಾಗೆ ಮೇಲ್ಗಡೆ ಒಂದು ಗೀಝರ್ ಕೊಟ್ಟಿದ್ದಾರೆ. ಇದು ಸ್ವಲ್ಪ ಊರು ಬಿಟ್ಟು ಸ್ವಲ್ಪ ಬೇರೆ ಕಡೆ ಐತಿದ್ದು ಲಾಡ್ಜ್. ಹಂಗಾಗಿ ಅಲ್ಲಿ ಏನಪ್ಪ ಅಂದರೆ ಇದು ಇರೋದಿಲ್ಲ, ಅಲ್ಲಿ ಮಳೆಯೇ ಜಾಸ್ತಿ ಅಲ್ಲ, ಹಂಗಾಗಿ ಗೀಝರ್ ಇತ್ತು. ನೋಡಿ, ಬಾತ್ರೂಮು ಚೆನ್ನಾಗಿತ್ತು, ಸ್ವಲ್ಪ ಕ್ಲೀನಾಗಿತ್ತು ಅಂತಲೇ ಹೇಳ್ಬೋದು. ಹಾಗೆ ಬರೀ ತೋರಿಸ್ತೀನಿ ಮತ್ತು ನಾನು ನಿಮಗೆ. ವಿಂಡೋದಿಂದ ಆಚೆ ಕಡೆ ನೋಡ್ರಿ ಎಷ್ಟು ಚೆನ್ನಾಗಿ ಕಾಣಿಸ್ತೈತೆ ವಾತಾವರಣ ಅಂತ. ಮೇಲ್ಗಡೆ ನೋಡ್ರಿ AC ಹಾಕಿದ್ದಾರೆ. ACನ ನಾವು ಸ್ವಲ್ಪ ಹೊತ್ತು ಹಾಕ್ಕಂತಿದ್ವಿ, ಸ್ವಲ್ಪ ಹೊತ್ತು ಬಂದ್ ಮಾಡ್ತಿದ್ವಿ. ಯಾಕಂದ್ರೆ ಅಲ್ಲಿ ಸ್ವಲ್ಪ ಹೊತ್ತು ಸೆಕೆ, ಸ್ವಲ್ಪ ಹೊತ್ತು ಥಂಡಿ ಅನ್ನೋ ಥರ ಅನ್ನಿಸ್ತಿತ್ತು. ಹಾಗಾಗಿ ನೋಡ್ರಿ, ನಾವಿದ್ದಂಥ ರೂಮಿನ ಹಿಂಭಾಗದಲ್ಲಿ ನೋಡ್ರಿ ಯಾವ ರೀತಿ ಕಾಣಿಸ್ತಾ ಐತಿ, ಮಲೆನಾಡ ತಪ್ಪಲು ಹೆಂಗೆ ಕಾಣಿಸ್ತೈತಿ ನೋಡ್ರಿ. ತುಂಬ ಚೆನ್ನಾಗಿತ್ತು, ಕಣ್ಣಿಗೆ ಮುದ ಅಂತಲೇ ಹೇಳ್ಬೋದು, ಅಷ್ಟು ಚೆನ್ನಾಗಿತ್ತು. ಹಾಗೆ ಹೋದ್ವಿ ನಾವು. ಹೋದಾಗ ಅಲ್ಲಿಗೆ ಮಧ್ಯಾಹ್ನ 2:30 ಆಗಿತ್ತು. ಊಟ ಗೀಟ ಮಾಡಿಕೊಂಡು ನಾವು ರೂಮಿಗೆ ಹೋದ್ವಿ. ರೂಮ್ ಮಾಡಿದ್ವಿ. ಆಮೇಲೆ ಫಸ್ಟು ಊಟ ಮಾಡ್ಕೊಂಡ್ವಿ, ಊಟ ಮಾಡಿ ರೂಮ್ ಮಾಡಿದ್ವಿ. ಹಾಗೆ ಸಾಯಂಕಾಲ ಮಟ್ಟ ಇನ್ನೇನು ಸ್ವಲ್ಪ ರೆಸ್ಟ್ ಮಾಡಿ ಇದು ಹೊರಗೆ ದೇವಸ್ಥಾನ ಕಡೆ ಹೋಗೋದು ಅಂತ. ಯಾಕಂದ್ರೆ ದೇವಸ್ಥಾನಕ್ಕೆ ಹೋದ್ರೂ ನಾವು ದೇವ್ರ ದರ್ಶನಕ್ಕೆ ಹೋಗೋದಿಲ್ಲ ಸಾಯಂಕಾಲ, ಬೆಳಗ್ಗೆ ಸ್ನಾನ ಮಾಡಿನೇ ಹೋಗೋದು. ಹಾಗೆ ನಾನು ಹೊರಗಡೆಯಿಂದ ಒಂದು ವ್ಯೂ ಮತ್ತೊಮ್ಮೆ ತೋರ್ಸೋಣ ಅಂತ ತೋರಿಸ್ತಾ ಇದ್ದೀನಿ ನೋಡ್ರಿ. ಬಿಸಿಲು ಬಿದ್ದುಬಿಡುತ್ತೆ ಆವಾಗಲೇ ತಕ್ಷಣಕ್ಕೆ. ಅದು ಅದೇ ಹೇಳಿದ್ನಲ್ಲ, ಸ್ವಲ್ಪ ಹೊತ್ತು ಮಳೆ, ಸ್ವಲ್ಪ ಹೊತ್ತು ಮಳೆ ಇರ್ತಿದ್ದಿಲ್ಲ, ಬಿಸಿಲು ಬಿತ್ತು. ಹಾಗಾಗಿ ಏನಕ್ಕೆ ಸರಿಯಾಗಿ ಕಾಣಿಸ್ಲಿಲ್ಲ. ನೋಡ್ರಿ, ರೂಮು ಈ ರೀತಿ ಕಾಣಿಸ್ತಾ ಐತಿ. ಓಕೆ, ಬರ್ರಿ ನೆಕ್ಸ್ಟ್ ಏನಂತ ನೋಡೋಣ.
ಹಾಗೆ ಸ್ವಲ್ಪ ಹೊತ್ತು ಮಲಗಿ ರೆಸ್ಟ್ ಮಾಡಿ ಎದ್ದು ಆಮೇಲೆ ಮತ್ತೆ ಫ್ರೆಶ್ ಅಪ್ ಆಗಿ ನಾವು ದೇವಸ್ಥಾನದ ಕಡೆ ಹೋದ್ವಿ. ಹೋಗಿ ದೇವಸ್ಥಾನ ಪಕ್ಕದಲ್ಲೇ ಆಚೆ ಹೋದ್ವಿ. ಹೋಗಿ ಮತ್ತೆ ಬೀಚಿಗೆ ಹೋದ್ವಿ. ದೇವಸ್ಥಾನದ ಎದುರುಗಡೆನೇ ಇರುವಂಥ ಬೀಚ್ ಇದು. ಹೋಗಿ ಸ್ವಲ್ಪ ಹೊತ್ತು ಬೀಚ್ ಹತ್ರ ನಿಂತ್ಕೊಂಡು ಆರಾಮಾಗಿ ಬಂದ್ವಿ. ನೋಡ್ರಿ, ಎಷ್ಟು ಎಂತೆಂಥ ದೊಡ್ಡ ದೊಡ್ಡ ತೆರಿ ಬರ್ತಾ ಇದ್ವು ಅಂದರೆ ಪೊಲೀಸರು ಎಲ್ಲ ಮೂರು ಮೂರು ಜನ ಪೊಲೀಸರು ನಿಂತ್ಕೊಂಡಿದ್ರು. ಜನರನ್ನ ಕರಿತಾನೆ ಇದ್ರು. ಆದ್ರೆ ಜನ ಮಾತ್ರ ಕ್ಯಾರೆ ಅನ್ನೋದೇ ಇಲ್ಲ ಪೊಲೀಸರಿಗೆ. ಅವ್ರು ಬೈದ್ರು ಕೇಳಲ್ಲ, ಎಳ್ಕೊಂಬಂದ್ರು ಮತ್ತು ಓಡೋಗ್ತಾರೆ ಅಲ್ಲಿಗೆ.
ದಿನ ಸುತ್ತಾರ್ದಂಗ ಈಗ.
ಬರೀ ಫೋಟೋ ತೆಗೆಯೋದು, ವಿಡಿಯೋ ಮಾಡ್ಕೊಳ್ಳೋದು. ನಾನು ಅದೆಲ್ಲ ಕೆಲಸ ಮಾಡಿದ್ದು. ಆದ್ರೆ ನಾವು ದಡದಲ್ಲಿ ನಿಂತ್ಕೊಂಡು ಮಾಡ್ತೀವಿ, ಎಲ್ಲರ ಥರ ಅಲ್ಲಿ ಹೋಗೋದಿಲ್ಲ. ಓಕೆ, ಕೆಲವೊಂದು ಕಡೆ ನಾನು ಹೇಗಿದೆಯೋ ಹಾಗೆ ಕೆಲವೊಂದು ಕ್ಲಿಪ್ಪಿಂಗ್ಸ್ನ ಹಾಗೆ ಬಿಟ್ಟಿರ್ತೀನಿ, ನೀವು ಕೂಡ ನೋಡಿ ಎಂಜಾಯ್ ಮಾಡಿ ಬೀಚನ್ನು. ಓಕೆ.
ನೋಡ್ರಿ, ಪೊಲೀಸರೆಲ್ಲ ಬೈಯಾಕತ್ತಾರ, ಬರ್ರಿ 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 ಅಂತ. ಇವು ಬರಂಗೆ ಎಲ್ಲ ಹೋಗ್ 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 ನಿಂತ್ಕೊಂತಾವ. ನೋಡ್ರಿ, ಎಂತೆಂತ ತೆರಿ ಬರ್ತಾವ. ಈ ಪೋಸ್ ಕೊಡೋದ್ ನೋಡ್ರಿ, ಪೋಸ್. ಪೊಲೀಸ್ರು ಮಕ್ಳು ಕರ್ಕೊಂಡು ಹೋಗ್ಬೇಡ್ರಿ ಅಂತ ಕೇಳಿದ್ರು ಕೇಳಿದ್ರೆ ಕೇಳಲ್ಲ.
ಓಕೆ, ಬೀಚ್ ಎಲ್ಲ ನೋಡಿಕೊಂಡು ಮತ್ತೆ ಬಂದು ಇದು ನೋಡ್ರಿ ಮಹಾಬಲೇಶ್ವರ ದೇವಸ್ಥಾನದ ಮುಂಭಾಗ ಇದು. ಸಾಯಂಕಾಲ ಮತ್ತೆ ಬಂದು ದೇವಸ್ಥಾನದ ಹತ್ರ ಎದುರುಗಡೆ ಕುತ್ಕೊಂಡ್ವಿ ಸ್ವಲ್ಪ ಹೊತ್ತು. ಕುತ್ಕೊಂಡು ಬೆಳಗ್ಗಿನ ಅಂತೂ ನಾನು ಯಾವುದನ್ನು ವಿಡಿಯೋ ಮಾಡೋಕ್ಕೆ ಹೋಗಲಿಲ್ಲ, ಯಾಕಂದರೆ ಪೂಜಾದಲ್ಲಿ ನಾವು ಬ್ಯುಸಿ ಇದ್ವಿ. ಹಾಗಾಗಿ ನಾನು ಎಲ್ಲದನ್ನು ವಿಡಿಯೋ ಮಾಡೋದಿಲ್ಲ. ಅಲ್ಲಿ ಕೂಡ ನಾನು ವಿಡಿಯೋ ಮಾಡಲಿಲ್ಲ. ಪೂಜೆ ಗೀಜೆ ಎಲ್ಲ ಮುಗಿಸ್ಕೊಂಡು ದರ್ಶನ ಮಾಡಿಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಇದು ನೋಡ್ರಿ, ಮತ್ತೆ ಗೋಕರ್ಣದಿಂದ ಸಿರ್ಸಿಗೆ ಬರುವಂಥ ದಾರಿಲಿ ಒಂದು ಗಣಪತಿ ದೇವಸ್ಥಾನ ಸಿಗ್ತತಿ. ಅಲ್ಲಿ ನೋಡೋದಕ್ಕೆ ತುಂಬ ಚೆನ್ನಾಗಿರ್ತತಿ. ಕೆಳಗಡೆ ವ್ಯೂ ನೋಡಲಿಕ್ಕೆ ಭಾಳ ಚೆನ್ನಾಗೈತಿ. ಈ ರೀತಿ ಮಾಡಿರ್ತಾರೆ, ಮೆಟ್ಲಿಳಿದು ಹೋಗ್ಬೇಕಲ್ಲಿ. ಮಳೆ ಕೂಡ ಬರ್ತಾ ಇತ್ತು, ಭಾಳ ಚೆನ್ನಾಗಿತ್ತು ವ್ಯೂ. ಆದ್ರೆ ಮಳೆ ಬರ್ತಾ ಇತ್ತು, ಆದ್ರೆ ತೋರ್ಸ್ಕೊಂತನ ಹೋಗಿದ್ವಿ ನಾನು ನನ್ನ ಮಗ ಕೆಳಗಿಳಿದು ಹೋಗಿ ಅದನ್ನೆಲ್ಲ ನೋಡ್ಕೊಂಬಂದ್ವಿ. ಎಷ್ಟು ಚೆನ್ನಾಗಿತ್ತು ಅಂದರೆ ಅಲ್ಲೇ ಇರಬೇಕು ಅನ್ನಿಸ್ತಿತ್ತು, ಅಷ್ಟು ಚೆನ್ನಾಗಿತ್ತು ನೋಡ್ರಿ. ತೋರಿಸ್ತಾ ಇದ್ದೀನಿ ನಾನು ನಿಮಗೆ.
ಓಕೆ, ಮತ್ತೆ ನಾವು ಅಲ್ಲಿಂದ ಹೊರಟು ಬಂದ್ವಿ. ನೋಡ್ರಿ, ಸಿರ್ಸಿ ಹತ್ರ ಬಂದಾಗ ಅಷ್ಟೇನು ಮಳೆ ಇರಲಿಲ್ಲ. ಮಳೆ ಬಂದಿತ್ತು, ಅಷ್ಟಾಗಿರಲಿಲ್ಲ. ಹಾಗೆ ನೋಡ್ರಿ, ಬೈಕರ್ಸ್ ಎಷ್ಟು ಜನ ಹೋಗ್ತಾ ಇದ್ದಾರೆ ಅಂತ. ನನಗಂತೂ ಭಾಳ ಇಷ್ಟ ಇವ್ರನ್ನ ನೋಡಿದರೆ. ಎಲ್ಲಿ ಕಂಡ್ರು ಒಂದು ಚೂರು ಚೂರು ವಿಡಿಯೋ ಮಾಡ್ಕೊತೀನಿ. ಹಾಗೆ ಒಂದು 6-8 ಜನ ಏನೋ ಇದ್ದರು ಬೈಕಲ್ಲಿ. ಒಂದು 4-5 ಬೈಕ್ ಇದ್ವು. ನೋಡ್ರಿ ಎಷ್ಟು ಚೆನ್ನಾಗಿ ಹೋಗ್ತಾ ಇದ್ದಾರೆ ಅಂತ ಎಲ್ಲರೂ. ಹಾಗೆ ನೋಡಿಕೊಂಡು ನಾವು ಸಿರ್ಸಿಗೆ ಬಂದ್ವಿ. ಹೋಗೋವಾಗ ಇನ್ನೇನು ನಾವು ಸಿರ್ಸಿಗೆ ಇಳಿದು ಹೋಗಿರಲಿಲ್ಲ. ಯಾವಾಗೂ ಆ ಕಡೆ ಹೋದರೆ ಸಿರ್ಸಿಗೆ ಹೋಗಿ ಮಾರಿಕಾಂಬ ದರ್ಶನ ಮಾಡಿಕೊಂಡು ನಾವು ಮುಂದೆ ಹೋಗ್ತಿದ್ವಿ. ಈ ಸಲ ನಾವು ಹಂಗೆ ಮಾಡಲಿಲ್ಲ, ಸೀದಾ ಗೋಕರ್ಣಕ್ಕೆ ಹೋಗೋಣ ಅಂತ ಹೇಳಿ ನಾವು ಸಿರ್ಸಿ ಮೇಲೆ ಹೋದ್ರೂ ನಾವು ದೇವಸ್ಥಾನಕ್ಕೆ ಹೋಗಲಿಲ್ಲ. ಹಾಗಾಗಿ ಬರೋವಾಗಲೇ ದೇವ್ರ ದರ್ಶನ ಮಾಡ್ಕೊಂಬರೋಣ ಅಂತ ಹೇಳಿ ಮಾತಾಡ್ಕೊಂಡು ಹೋಗಿದ್ವಿ. ಹಾಗಾಗಿ ಬರೋ ಮುಂದೆ ನಾವು ಸಿರ್ಸಿಗೆ ಬಂದ್ವಿ. ಬಂದು ದೇವಸ್ಥಾನಕ್ಕೆ ಹೋಗಿ ಮಾರಿಕಾಂಬ ದೇವಿ ದರ್ಶನ ಮಾಡಿಕೊಂಡು ಒಂದು ಸ್ವಲ್ಪ ಹೊತ್ತು ಇದ್ದು ಮತ್ತೆ ಅಲ್ಲಿಂದ ನಾವು ಹೊರಟ್ವಿ. ಇದು ಸಿರ್ಸಿ ಇದು. ಈಗ ನೋಡ್ರಿ, ನಾವು ಸಿರ್ಸಿಗೆ ಬಂದ್ವಲ್ಲ, ದೇವಸ್ಥಾನದ ಹತ್ರ ಬಂದು ಹಾಗೆ ದೇವ್ರ ದರ್ಶನ ಮಾಡಿಕೊಂಡು ಸ್ವಲ್ಪ ಹೊತ್ತಿದ್ದು ಅಲ್ಲಿಂದ ಹೊರಟ್ವಿ. ಮತ್ತು ನೆಕ್ಸ್ಟ್ ಆಮೇಲೆ ನಾನು ವಿಡಿಯೋ ಮಾಡಲಿಲ್ಲ. ದೇವಸ್ಥಾನದ ಒಳಗೂ ಕೂಡ ನಾನು ಎಲ್ಲೂ ವಿಡಿಯೋ ಮಾಡಲಿಲ್ಲ. ಪದೇ ಪದೇ ಅದನ್ನೇ ಮಾಡೋದು ಬೇಡ ಅಂತ ಹೇಳಿ ನಾನು ಮಾಡಲಿಲ್ಲ. ದೇವಸ್ಥಾನದ ಮುಂಭಾಗ ಮಾತ್ರ ಮತ್ತು ಸ್ವಲ್ಪ ನಾನು ತೋರಿಸಿದ್ದೀನಿ ಅಷ್ಟೇ. ಓಕೆ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ. ನನಗೆ ಅನಿಸಿದ ಪ್ರಕಾರ ಈ ವಿಡಿಯೋ ನಿಮಗೆಲ್ಲರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿರಿ, ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತಲೇ ಕೇಳ್ತೀನಿ. ಓಕೆ, ಇಷ್ಟು ವಿಡಿಯೋ ಮಾಡೋದಕ್ಕಿಂತ ನನಗೆ ಸಾಕಾಗಿ ಹೋಗ್ಬಿಟ್ಟಿತ್ತು. ಯಾಕಂದರೆ ಪದೇ ಪದೇ ತೋರಿಸಿದ್ದನ್ನು ತೋರಿಸೋದಕ್ಕೂ ನನಗೂ ಇಷ್ಟ ಆಗಂಗಿಲ್ಲ. ಆದರೂ ಹೋಗಿರ್ತೀನಲ್ಲ, ಒಂದು ವ್ಲಾಗ್ ಇರಲೇಬೇಕು ನನಗೆ. ನೋಡಿರಿ ಮಾರಿಕಾಂಬ ದೇವಿ ಸನ್ನಿಧಿ ಹೇಗಿದೆ ಅಂತ. ಓಕೆ, ವಿಡಿಯೋನ ನಾನು ಇಲ್ಲಿಗೆ ಎಂಡ್ ಮಾಡ್ತೀನಿ.